ಇದೆ. ಒಂದು ಹಿಂದೂ ಮುಸ್ಲಿಂ ಜಾತಿ ಸಂಘರ್ಷ ಇದೆ. ಒಂದು ಒಳ್ಳೆ ಲವ್ ಸ್ಟೋರಿ, ಅಂದರೆ ಲೇಟೆಸ್ಟು ಲವ್ ಸ್ಟೋರಿ, ಮತ್ತು ಫ್ಯಾಮಿಲಿ ಡ್ರಾಮಾ ಚೆನ್ನಾಗಿದೆ. ಎಲ್ಲರೂ ಕೂತು ನೋಡೋವಂಥ ಪಿಕ್ಚರು. ಆಮೇಲೆ ಕಡೆಗೆ ಸುದೀಪು ನಮ್ಮ ಸತ್ಪ್ರಜೆಗಳಿಗೆ ಒಂದೊಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಅದನ್ನೆಲ್ಲರೂ ನೋಡೋ ಅಂಥ ಅಂಶ. ಟೋಟಲಿ ಫಿಲ್ಮ್ ಚೆನ್ನಾಗಿದೆ.
ಲಾಸ್ಟಲ್ಲಿ ತುಂಬ ಚೆನ್ನಾಗಿದೆ. ಸುದೀಪ್ ಮೆಸೇಜ್ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ತುಂಬ
ಚೆನ್ನಾಗಿದೆ ಮೂವಿ. ಮೆಸೇಜ್ ಓರಿಯೆಂಟೆಡ್ ಅಣ್ಣ, ಚೆನ್ನಾಗಿದೆ ಮೂವಿ.
ಚೆನ್ನಾಗೈತೆ.
ಇಷ್ಟ ಆಯ್ತಪ್ಪ. ಬೆಂಗಳೂರಾಗ ಈ ಥರ ನಡೀಬಾರ್ದಲ್ವ, ಜನ ಸಹಾಯ ಮಾಡಬೇಕು ಬಿದ್ದವ್ರಿಗೆ ಅಲ್ವಪ್ಪ.
ಚೆನ್ನಾಗಿದೆ. ತುಂಬ ಲವ್ ಸ್ಟೋರಿ ಮತ್ತು ಸೆಂಟಿಮೆಂಟು, ತಂದೆ ತಾಯಿ ಪ್ರೀತಿ, ಮತ್ತು ಕೊನೆಗೆ ಒಂದು ಟ್ವಿಸ್ಟ್ ಕೊಟ್ಟವ್ರು ಇದರಲ್ಲಿ ಆಕ್ಸಿಡೆಂಟ್ ಆಗೋ ಥರ. ಇದು ಬೆಂಗಳೂರಲ್ಲಿ ನಡೆದಂಥ ನೈಜವಾದ ಘಟನೆ. ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಅವರ ಪ್ರೇಯಸಿಗೆ ಆಟ ಕೊಡೋಕ್ಕೋಸ್ಕರ ಅವನ ಹೃದಯನೇ ಅವನು ಕೊಡ್ತಾನೆ ಅನ್ನೋದು ನಿಜಾಂಶ.
ಮೂವಿ ಕ್ಲೈಮ್ಯಾಕ್ಸ್ ಒಂಥರ ಸೋಷಿಯಲ್ ಮೀಡಿಯಾ ಬಗ್ಗೆ ಸಖತ್ತಾಗಿ ಇದು ಮಾಡೋರು, ಅದು ಚೆನ್ನಾಗಿದೆ. ಓಕೆ ಅಣ್ಣ. ಹಂಗೆ ಇನ್ನೊಂದು IPL ಅಲ್ಲಿ RCB ಗೆಲ್ಲಕ್ಕಾಗಲ್ಲ, ಬಟ್ ಆದ್ರೂ ಗೆಲ್ಲೋ ಪ್ರಯತ್ನ ಮಾಡ್ಬೇಕಣ್ಣ ಅಷ್ಟೇ. ಚೆನ್ನಾಗಿದೆ, ಚೆನ್ನಾಗಿದೆ.
ಓವರ್ ಆಲ್ ನೋಡ್ಬೋದು, ಚೆನ್ನಾಗಿತ್ತು. ಅದು ಹೆಂಗೆ ಹೇಳೋದು ಗೊತ್ತಲ್ಲ, ಬಟ್ ಓವರ್ ಆಲ್ ಮೂವಿ ಚೆನ್ನಾಗಿತ್ತು, ಪರವಾಗಿಲ್ಲ, ನೋಡ್ಬೋದು.
ಕಂಪ್ಲೀಟ್ ಶೋ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಸೆನ್ಸಿಟಿವಿಟಿ ಪೋರ್ಷನ್ ತೋರಿಸಿರೋದು ಏನಂದರೆ, ಅಂದರೆ ಒಂದು ಒಳ್ಳೆ ಬ್ಯೂಟಿಫುಲ್ ಮೆಸೇಜ್ ಕೊಟ್ಟಿದ್ದಾರೆ. ಅದು ಸುದೀಪ್ ಸರ್ ಅಂತ ಒಂದು ದೊಡ್ಡ ಸೆಲೆಬ್ರಿಟಿ ಆ ಒಂದು ಮೆಸೇಜ್ನ ಕೊಟ್ಟಿರೋದು ತುಂಬಾ ಖುಷಿ ಆಗುತ್ತೆ. Because ಜನಗಳು ಸೆನ್ಸಿಟಿವಿಟಿ ಕಳ್ಕೊತಾ ಇದ್ದಾರೆ. ರೋಡಲ್ಲಿ ಆಕ್ಸಿಡೆಂಟ್ಸ್ ಆದರೆ ವಿಡಿಯೋ ಮಾಡೋದು, ಫೋಟೋ ಮಾಡೋದು, ನಿಂತ್ಕೊಂಡಿರ್ತಾರೆ. So you should avoid it. ಯಾರಿಗೆಲ್ಲ ಹೆಲ್ಪ್ ಬೇಕಿರುತ್ತೆ, do please help the needy ಅಂತ ಒಂದು ಬ್ಯೂಟಿಫುಲ್ ಮೆಸೇಜ್ ಇರೋದ್ರಿಂದ I would strongly recommend this movie to everybody. Final 5, okay, I would give 5 on 5 because it have everything in it.
ಫೈವ್ಗೆ ಏನು rating?
ಒಳ್ಳೆ ಸಾಂಗ್ಸ್ ಇದೆ, ಮ್ಯೂಸಿಕ್ ಇದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ. rajeev ಅವ್ರ ಎಫರ್ಟ್ ಕಂಪ್ಲೀಟಾಗಿ ಕಾಣಿಸುತ್ತೆ ಇಡೀ ಚಿತ್ರದಲ್ಲಿ. So I would strongly recommend. ಒಳ್ಳೆ ಮೆಸೇಜ್ ಇರುವಂತಹ ಚಿತ್ರ. ಎಲ್ಲರೂ ಈ ಥರ ಒಳ್ಳೆ ಕನ್ನಡ ಮೂವಿನ ಸಪೋರ್ಟ್ ಮಾಡಿ.